ಹಾಯ್ ಎಲ್ಲರಿಗೂ ನಮಸ್ಕಾರ. ನನ್ನ ಮತ್ತೊಂದು ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಸತ್ಯನಾರಾಯಣ ಪೂಜೆ ಇತ್ತು. ಇವತ್ತು ಪೂಜೆ ಹೇಗಾಯಿತು ಅಂತ ಅಪ್ಡೇಟ್ ಮಾಡ್ತೀನಿ. ಹಾಗೆ ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಮಾರ್ನಿಂಗ್ ಎದ್ದಿದ ತಕ್ಷಣ ಹೊಸ್ಲಿಗೆ ಅರಿಶಿನ ಹಚ್ತಾ ಇದ್ದೀನಿ. ಅರಿಶಿನ ಹಚ್ಚಬೇಕಾದ್ರೆ ಅರಿಶಿನದ ಜೊತೆ ಮೊಸರು ಮಿಕ್ಸ್ ಮಾಡ್ಕೊಂಡು ಹಚ್ಚಿದ್ರೆ ಜಾಸ್ತಿ ದಿನ ಬರುತ್ತೆ ಮತ್ತು ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ಇದು ಒಂದು ಟಿಪ್ಸು. ನೀವು ಒಂದು ಸತಿ ಟ್ರೈ ಮಾಡಿ. ನಾವು ಯಾವಾಗಲೂ ಇದೇ ಥರ ಹಚ್ಚೋದು. ಅರಿಶಿನ ಎಲ್ಲ ಹಚ್ಚಿದ್ಮೇಲೆ ನೆಕ್ಸ್ಟು ಹೇಗೆ ಕಾಣಿಸ್ತಿದೆ ಅಂತ ನಾನು ಈ ವಿಡಿಯೋದಲ್ಲಿ ವೀಡಿಯೋ ಮಾಡಿದ್ದೀನಿ. ಮತ್ತು ಜೊತೆಯಲ್ಲಿ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿರೋರು ಬಂದಿದ್ದರು, ಅವ್ರಿಗೆ ಸೇವಾರ್ಥ ಮಾಡ್ತಾ ಇದ್ದಾರೆ. ಪೂಜೆಗೆ ನಾನು ಈ ಥರ ರೆಡಿ ಆಗಿದ್ದೀನಿ. ಹೇಗೆ ಕಾಣಿಸ್ತಿದ್ದೀನಿ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈಗ ಪೂಜೆ ಸ್ಟಾರ್ಟ್ ಆಯಿತು.
ನಮ್ಮಿಂದಾದ ಅಪರಾಧವನ್ನು ಅಸತ್ಯ ವಾಕ್ಯವನ್ನು ಕ್ಷಮಿಸಿ ರಕ್ಷಿಸಿ ಉದ್ಧರಿಸೋ ಎಂಬುದಾಗಿ ಭೂಮಿ ಮೇಲೆ ದೀರ್ಘವಾಗಿ ನಮಸ್ಕಾರ ಮಾಡಿದರು. ಆಗ ಶ್ರೀ ಸತ್ಯನಾರಾಯಣ ಸ್ವಾಮಿಯ ವರ್ತಕರನ್ನು ಕುರಿತು, ಎಲೈ ದುರ್ಬುದ್ಧಿಯೇ, ಈ ನನ್ನ ಮಾತನ್ನು ಕೇಳೋ, ನನ್ನನ್ನು ಪೂಜಿಸದೆ ಮತ್ತನಾಗಿದ್ದೆಯಾಗಿ ನನ್ನ ಆಜ್ಞೆಯಿಂದ ಬಾರಿ ಬಾರಿಗೂ ದುಃಖವನ್ನು ಹೊಂದುತ್ತಿರುವೆ ಎಂಬುದಾಗಿ ಹೇಳಿದರು. ಆಗ ವರ್ತಕರು ಸ್ವಾಮಿಯನ್ನು ಕುರಿತು, ಎಲೈ ಸ್ವಾಮಿ, ನಿಮಗೆ ಬಹಳ ಸಂತೋಷ ಉಂಟಾಯಿತು. ತನ್ನ ಸಕಲ ಸಂಭಾರಗಳೊಡನೆ ತನ್ನ ಮನೆಗೆ ತೆರಳಿ ವಿದ್ಯುಕ್ತವಾಗಿ ಸ್ವಲ್ಪವೂ ಲೋಪವಿಲ್ಲದಂತೆ ಶ್ರೀ ಸತ್ಯನಾರಾಯಣ ಸ್ವಾಮಿಯ ವ್ರತವನ್ನು ಮಾಡಿದನು. ಮತ್ತು ಪೌರ್ಣಿಮಾ ಸಂಕ್ರಾಂತಿ ಪ್ರಸಾದದಲ್ಲಿ ವ್ರತವನ್ನು ತಪ್ಪದೇ ಮಾಡುತ್ತಾ ಈ ಲೋಕದಲ್ಲಿ ಬೇಕಾದ ಸುಖವನ್ನು ವಹಿಸಿ ಅಂತ್ಯಕಾಲದಲ್ಲಿ ಸಾಕ್ಷಾತ್ ವೈಕುಂಠವನ್ನು ಹೊಂದಿದರು ಎಂಬಲ್ಲಿಗೆ ಸ್ಕಂದ ಪುರಾಣದಲ್ಲೂ ರೇವಾಕಂದ ಶ್ರೀ ಸತ್ಯನಾರಾಯಣ ಸ್ವಾಮಿಯ ಅಧ್ಯಾತ್ಮನ ವಾಮನ್ ಪ್ರಕೃತೇ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ಶ್ರೀಮನ್ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಮನ್ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀ ಮಂಗಳಂ ಅವಾಹಿತ ಮಹಾಲಕ್ಷ್ಮೀ ಹಿರಣ್ಯೈರ್ವದತಯಂತರಿಕ್ಷಂ ಶತಮಾನಂ ಭವತಿ ಶತಮನಂತಂ ಭವತಿ ಶತಾಯು ಪುರುಷ ಸತೇಂದ್ರಿಯ ಆಯುಷ್ಯೇವೇಂದ್ರಿಯೈ ಪ್ರತಿತೆ.
ಸ್ವಾಮಿಗೆ ಬಾಯ್ ಮಾಡು. ಬಾಯ್ ಸ್ವಾಮಿಗಳೇ. ನೀ ನೀಟಾಗಿ ಮಾಡು, ನಮಸ್ತೆ ಮಾಡ್ಬಿಡು ಸ್ವಾಮಿಗಳಿಗೆ. ನಮಸ್ತೆ, thanks. ಕೈ ಮುಗಿ, ನೀಟಾಗಿ ಕೈ ಮುಗಿ, ನಮಸ್ತೆ. ಹ್ಮ್ ಕಮನ್.
ನಮ್ಮ ಮಾಮನ ಮನೇನ ಶಾರ್ಟಾಗಿ ಒಂದು ಹೋಮ್ ಟೂರ್ ಥರ ಮಾಡಿದ್ದೀನಿ, ಅದನ್ನು ತೋರಿಸ್ತಾ ಹೋಗ್ತೀನಿ ಬನ್ನಿ. ಇದು ಕಿಚನ್ನು, ಓಪನ್ ಕಿಚನ್. ನೆಕ್ಸ್ಟು ಇದು ಬೆಡ್ರೂಮು, ಇದು ದೇವ್ರ ಮನೆ. ಹಾಗೆ ಸ್ಟೆಪ್ಸ್ ಹತ್ಕೊಂಡು ಹೋದರೆ ಫಸ್ಟ್ ಸಿಗೋದು ಚಂದ್ರನ ರೂಮು, ನಮ್ಮತ್ತೆ ಮೊದಲನೇ ಮಗ. ಇದು ವಿನಯನ ರೂಮು, ಎರಡನೇ ಮಗಂದು. ಇಲ್ಲೊಂದು ಮಿರರ್ ಇಟ್ಟಿದ್ದಾರೆ. Next balcony. Balcony view ಮಾತ್ರ ಸಖತ್ತಾಗಿದೆ. ನಾವು ಯಾವಾಗಲೂ ನೈಟು ಈ ಬಾಲ್ಕನಿಲೇ ಮಲ್ಕೋತಿದ್ದಿದ್ದು ಮುಂಚೆ. ಮತ್ತು ಇಲ್ಲೊಂದು ಜೋಕಾಲಿ ಕಟ್ಟಿದ್ರು, ಅದು ಕಿತ್ತಾಡಿ ಯಾವಾಗಲೂ ಕಿತ್ತಾಡ್ತಿದ್ದೋ, ನಾನು ಆಡಬೇಕು ನಾನು ಆಡಬೇಕು ಅಂತ. ಅದೆಲ್ಲ ಮೆಮೊರೀಸು. ಇಲ್ಲಿ ಹೋದರೆ ತುಂಬ ಮೆಮೊರೀಸ್ ಇದೆ. ಇದು ನಮ್ಮ ಹಳೆ ಮನೆ, ಮೊದಲು ಇಲ್ಲಿದ್ದಿದ್ದು, ಆಮೇಲೆ ಈ ಹೊಸ ಮನೆ ಕಟ್ಕೊಂಡು ಇಲ್ಲಿಗೆ ಬಂದಿರೋದು. ಇದು ಕೃಷಿ ಹೊಂಡ ಅಂತಾರಲ್ಲ ಅದು. ಇಲ್ಲಿ ಯಾವಾಗಲೂ ನಾವು ಆಟ ಆಡ್ತಿದ್ವಿ. ಈ ಮರಕ್ಕೆ ಹಗ್ಗ ಕಟ್ಬಿಟ್ಟು ಆ ಕೃಷಿ ಹೊಂಡದಲ್ಲಿ ಆಟ ಆಡ್ತಿದ್ವಿ. ಈಗ ನೀರು ಚೆನ್ನಾಗಿಲ್ಲ ಅಲ್ಲಿ. ಹೇಗಿತ್ತು ಮನೆ ಅಂತ ಕಮೆಂಟ್ ಮಾಡಿ. ಈಗ ಪೂಜೆ ಎಲ್ಲ ಮುಗೀತು, ಊಟ ಮಾಡೋದಕ್ಕೆ ಕೂತ್ಕೊಳ್ಳೋಕೆ ಹೋಗ್ತಾ ಇದ್ದೀವಿ.
Thank you.
ಊಟ ಎಲ್ಲ ಮುಗಿಸ್ಕೊಂಡು ಹೊಲದ ಹತ್ರ ಹೋಗ್ತಾ ಇದ್ದೀವಿ. ಹೊಲದಲ್ಲಿ ರಾಗಿ ಬೆಳೆದಿದ್ದಾರೆ, ಇನ್ನೂ ಕಟ್ ಮಾಡಿಸಿಲ್ಲ. ಅದನ್ನೆಲ್ಲ ಒಂದ್ಸತಿ ನೋಡ್ಕೊಂಡು ಬರೋಣ ಅಂತ ಹೋಗಿದ್ವಿ. ಇಲ್ಲಿ ನಮ್ಮ ಅಜ್ಜಿ ಮತ್ತು ನಮ್ಮ ವಿನಯನ ಮುಚ್ಚಿರೋದು. ಇವರು ತ್ರೀ ಇಯರ್ಸ್ ಬ್ಯಾಕ್ ಡೆತ್ ಆಗಿದ್ದು. ಇದನ್ನ ಈ ವಿಷಯನ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಯಾವುದ್ರಲ್ಲಾದ್ರೂ ಡೀಟೇಲಾಗಿ ಹೇಳ್ತೀನಿ. ಈಗ ನಾನು ಈ ವ್ಲಾಗಲ್ಲಿ ಹೇಳೋದಕ್ಕಾಗಲ್ಲ. ಇಬ್ಬರು ನೋಡ್ಕೊಬರೋಣ ಅಂತ ಹೋಗಿದ್ದು.
ಮಮ್ಮಿ ಎಲ್ಲಿಗೆ ಹೋಗ್ತಿದ್ದೀರಾ? ಏನ್ ಕಾಯಿ? ತೊಗರಿ ಕಾಳ ಇವು. ಕಿತ್ಕೊಂಡ್ ಮನೆಗೆ ತಗೊಂಡ್ ಹೋಗೋದು. ಏ ಮಾಮ್ಸ್, ನೀನ್ ಹಾಕಿರೋದಾ? ಮಾಮ್ಸ್ ಇಲ್ಲ, ಹಾಯ್ ಮಾಡು. ಹಾಯ್ ಏನು? ಹಾ, ನೀನು ಬರ್ತಾ ಇದೆಯಲ್ಲ. ಏನ್ ಕಾಯಿ? ತೊಗರಿಕಾಯಿ ಕೀಳ್ತಾ ಇದ್ದೀರಾ? ಸರಿ ಆಯ್ತು, ಕಿತ್ಕೊಂಡ್ ಮನೆಗ್ ತಗೊಂಡ್ ಬನ್ನಿ, ನಾವು ಮನೆಗೆ ಹೋಗ್ತೀವಿ. ಅಮ್ಮ ನನ್ ಕೈಯಲ್ಲಿ ಆಗಲ್ಲ ಅಮ್ಮ.
ಪೂಜೆ ಎಲ್ಲ ಮುಗೀತಲ್ಲ, ನಾವು ಮನೆಗೆ ಹೊರಟ್ವಿ. ನಮ್ಮ ಅತ್ತೆ ಮಗನೇ ಡ್ರಾಪ್ ಮಾಡೋದಕ್ಕೆ ಅಂತ ಬಂದಿದ್ದ. ಇಲ್ಲಿ ಟ್ರೈನ್ ಹೋಗ್ತಿತ್ತು ಅಂತ ಗೇಟ್ ಹಾಕಿದ್ರು, ವೆಯ್ಟ್ ಮಾಡ್ತಾ ಇದ್ದೀವಿ. ಬಸ್ಸು ಫೋರ್ ತರ್ಟಿಗೆ ಬರೋದು, ಸೊ ವೆಯ್ಟ್ ಮಾಡ್ತಾ ಇದ್ದೀವಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್, ಕೀಪ್ ಸ್ಮೈಲಿಂಗ್.